ಮಳೆ ಬಂದರೆ ಸಾಕು ಕೆರೆಯಂತಾಗುವ ಸರ್ಕಾರಿ ಶಾಲಾ ಆವರಣ, ಚರಂಡಿ ವ್ಯವಸ್ಥೆ ಇಲ್ಲದೆ ನಿಂತಲ್ಲಿಯೇ ನಿಂತ ಮಳೆ ನೀರು, ಬೆಳಗಿನ ಪ್ರಾರ್ಥನೆಗೂ ಆಟ ಆಡಲು ಪರದಾಡುವ ಶಾಲಾ ಮಕ್ಕಳು, ಕಂಡರೂ ಕಾಣದಂತೆ ಕಣ್ಮುಚ್ಚಿ ಕುಳಿತ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ, ತಾಲೂಕು ಆಡಳಿತ. ಎಲ್ಲಿ ಈ ಅವ್ಯವಸ್ಥೆ ಅಂತೀರಾ? ಈ ಸ್ಟೋರಿ ನೋಡಿ. Tumkur ಜಿಲ್ಲೆಯ ಸರ್ಕಾರಿ ಶಾಲೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಹಿಡಿದಿಟ್ಟುಕೊಂಡಿವೆ. ಇದಕ್ಕೆ ನಿದರ್ಶನ ಎಂಬಂತೆ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಮಟ್ಟದ ಕರ್ನಾಟಕ ಪಬ್ಲಿಕ್ ಶಾಲೆ ಪರಿಸ್ಥಿತಿ ಸಮಸ್ಯೆಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಮಳೆ ಬಂದರೆ ಕೆರೆಯಂತಾದ ಸರ್ಕಾರಿ ಶಾಲಾ ಆವರಣ ವಿದ್ಯಾರ್ಥಿಗಳ ಪ್ರಾರ್ಥನೆಗೂ ಸ್ಥಳ ಇಲ್ಲ. 3 ಅಡಿ ನೀರು ನಿಂತು ಶಾಲಾ ಚಟುವಟಿಕೆಗೆ ಅಡ್ಡಿಯಾಗಿದೆ. ಇಲ್ಲಿ ಚರಂಡಿ ವ್ಯವಸ್ಥೆ ಸರಿಯಾಗಿ ಇರದೆ ಮಳೆ ನೀರು ನಿಂತಲ್ಲಿಯೇ ನಿಂತು ಮಕ್ಕಳು ಓಡಾಡಲು, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಇನ್ನಿಲ್ಲದ ಸಮಸ್ಯೆಯಾಗಿದೆ. ಇದನ್ನು ಕಂಡು ಕಣ್ಮುಚ್ಚಿ ಕುಳಿತ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ, ತಾಲೂಕು ಆಡಳಿತ ಕೂಡಲೇ ಶಾಲಾ ಆವರಣವನ್ನು ಸರಿಪಡಿಸಿ ಮಕ್ಕಳಿಗೆ ಬರಬಹುದಾದ ಕಾಯಿಲೆಗಳಿಂದ ಮುಕ್ತಿಗೊಳಿಸಬೇಕೆಂದು ಇಲ್ಲಿನ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಶಾಲೆಗೆ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸುಮಾರು ಹಣ ಬಿಡುಗಡೆ ಮಾಡಿದ್ದಾರೆ. ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಮರಳು, ಜಲ್ಲಿ ಕಲ್ಲು ಹಾಕಿ ಶಾಲೆಯ ಆವರಣ ಉಬ್ಬು ತಗ್ಗು ಮಾಡಿ ಹದಗೆಡಿಸಿದ್ದಾರೆ. ಇದನ್ನ ಸರಿಪಡಿಸುವಂತೆ ಅವರನ್ನು ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಜೈರಾಜ್ ಗುತ್ತಿಗೆದಾರನಿಗೆ ಕೇಳಿದರೆ, ನಮ್ಮ ಕೆಲಸ ಕಟ್ಟಡ ನಿರ್ಮಾಣಕ್ಕೆ ಮಾತ್ರ ಹಣ ಬಂದಿದೆ, ಶಾಲಾ ಆವರಣದಲ್ಲಿ ಮಣ್ಣು ಹೊಡೆಯುವ ಕೆಲಸ ನಮ್ಮದಲ್ಲ ಎಂದು ಉಡಾಫೆ ಉತ್ತರ ಹೇಳುತ್ತಾರೆ. ಈ ಶಾಲೆ ಹೋಬಳಿ ಮಟ್ಟದ ಶಾಲೆಯಾಗಿರುವುದರಿಂದ ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಪರಿಸರ ಹೀಗಿದ್ದರೆ ಮಕ್ಕಳು ಹೇಗೆ ವಿದ್ಯಾಭ್ಯಾಸ ಮಾಡುತ್ತಾರೆ? ದಯವಿಟ್ಟು ನೂತನ ಕಟ್ಟಡ ಉದ್ಘಾಟನೆ ಮಾಡಿದರೆ ನಮಗೆ ಅನುಕೂಲವಾಗುತ್ತದೆ. ಈಗ ನಾವು ಬಯಲಿನಲ್ಲಿ ಶೀಟ್ ಕೆಳಗೆ ಪಾಠ ಮಾಡುತ್ತಿದ್ದೇವೆ. ಬಸ್ ನಿಲ್ದಾಣ ಪಕ್ಕದಲ್ಲಿಯೇ ಇದೆ. ಇದರಿಂದ ಬಹಳ ಕಿರಿಕಿರಿಯಾಗುತ್ತಿದೆ. ದಯಮಾಡಿ ಶಾಲಾ ನೂತನ ಕಟ್ಟಡ ಉದ್ಘಾಟನೆ ಮಾಡಿಕೊಡಿ ಎಂದು ಗೃಹ ಸಚಿವರಿಗೆ ನಮ್ಮ ವಾಹಿನಿ ಮೂಲಕ ಶಿಕ್ಷಕ ಮನವಿ ಮಾಡಿದ್ದಾರೆ.
ಅವರು ನೋಡ್ಕೊಳ್ತಾ ಇರೋದಾ? ಎಲ್ಲ ನೀವು ಪ್ರೇಯರ್ ಮಾಡೋದು? ನೀರು ಹಂಗೆ ಇರ್ತವೆ ಯಾವಾಗಲೂ? ಮಳೆ ಬಂದರೆ ನೀರು ಇರ್ತವೆ. ನೀವು ಯಾರು ಬಿದ್ದೋದ್ರೆ ಅದರಲ್ಲಿ ಆಡ್ಬೇಕಾರೆ? ಹಾಂ, ಅದು ಕಡೆ. ಹಾಂ, ಮೊಣಕಾಲಿಗೆ ಬರ್ತಾವ? ಹಾಂ, ಇನ್ನೂ ಹೊಸ ಬಿಲ್ಡಿಂಗಿಗೆ ಹೋಗಿಲ್ವಾ? ಎಷ್ಟು ಜನ ಇರೋದು ಮೇಷ್ಟ್ರು? ನೀವು ಎಷ್ಟನೇ ಕ್ಲಾಸವರು? ಫೋರ್ತಾ? ಮೊಣಕಾಲಿಗೆ ಬರ್ತಾವ ಮಳೆ ಬಂದರೆ ಯಾರು ನೀರಲ್ಲಿ? ಮತ್ತೆ ಹೆಂಗೆ ನಡ್ಕೊಂಡು ಹೋಗೋದು ನೀವು?
ಬೇರೆ ಕಡೆ ಸೈಡಿಂದ ನಡ್ಕೊಂಡು ಹೋಗ್ತೀವಿ.
ಕೂತ್ಕೊಳ್ಳಲ್ಲ ಡೈಲಿ ಇಲ್ಲೇನಾ? ಯಾಕೆ? ಹೊಸ ಅದೇ
ಅಂಕಲ್ ಬಂದಿಲ್ಲ,
ಯಾರು ಬಂದಿಲ್ಲಮ್ಮ?
ಪರಮೇಶ್ವರ ಅಂಕಲ್.
ಹಾಂ, ಬಂದಿಲ್ಲ.
ಅದಕ್ಕೆ ಇನಾಗ್ರೇಷನ್ ಮಾಡಿಲ್ಲ.
ಹಾಂ ಹಾಂ ಹಾಂ. ಡೈಲಿ ಡೈಲಿ ಇಲ್ಲೇನಾ ನೀವು? ಫೋರ್ತ್ ಸ್ಟ್ಯಾಂಡರ್ಡ್ ಮಾತ್ರ? ಹಾಂ, ಡೈಲಿ ಡೈಲಿ ಇಲ್ಲೇನಾ?
ಅಲ್ಲ ಸೋತೈತಪ್ಪ. ಇಲ್ಲೆಲ್ಲ ನಿಂತೈತೆ, ದಪ್ಪ ಇಲ್ಲೆಲ್ಲ ನಿಂತೈತೆ. ಬಾರೋ ಅಪ್ಪ, 10 ಗಂಟೆಗೆ ತಗೋಬ.
ಅಲ್ಲ ಸೋತೈತಪ್ಪ.
ಹಾಂ, ನೀವು ಬರಲಿ ಹೇಳಕ್ಕೆ. ಹ್ಞೂ, ಅವ್ರು ಕಾಂಟ್ರಾಕ್ಟಿಗೆ ಹೇಳೋದಲ್ವ, ಅವ್ರು ಇದು ಕಟ್ಟಿರಲ್ಲ ಬಿಲ್ಡಿಂಗ್. ಹಾಂ, ಬಿಲ್ಡಿಂಗ್ ಕಟ್ತಾರಲ್ಲ, ಅವ್ರಿಗೆ ಹೇಳೋದಲ್ವ ಹೊಡೀರಿ ಅಂತ. ಹಾಂ, ನೀವೀಗ ಈ ಪಕ್ಕದಲ್ಲಿ ಇಲ್ಲಿ ನೀರು ನಿಂತವೆ, ಕೊಚ್ಚೆ ನಿಂತೈತೆ, ಅದ್ರ ಪಕ್ಕ ಕ್ಲೀನ್ ಮಾಡ್ಕೊಳ್ತಿದ್ದೀರಲ್ಲ ನೀವು. ಅದೆಲ್ಲ ಕ್ಲೀನಾಗಿದ್ದಿದ್ರೆ ಮಣ್ಣು ಧೂಳು ಎಲ್ಲ ಇದಾಗ್ತಿರ್ಲಿಲ್ಲ ಅಲ್ವಾ?
ಅಣ್ಣ, ಒಂದ್ ಕೆಲಸ ಆಯ್ತು. ಈ ಕಡೆ ಅಲ್ಲೂ ಎತ್ತರ ಮಾಡೋರೆ, ಮಧ್ಯ ಎತ್ತರ ಮಾಡ್ಬಿಟ್ಟು ಇಲ್ಲಿ ತಗ್ ಮಾಡೋರು ನೋಡ್ರಿ.
ಹ್ಞೂ
ಅದು ನೀರ್ ಈ ಕಡೆ ಬರ್ತಾ ಇರೋದು.
ಹ್ಞೂ
ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಇವಾಗ ಇಲ್ಲಿ ಪ್ರೇಯರ್ ಮಾಡೋಕ್ಕೆ ಜಾಗ ಇಲ್ಲ, ಆಟ ಆಡೋಕ್ಕೆ ಜಾಗ ಇಲ್ಲ, ನಮ್ ಕುತ್ಕೊಳಕ್ಕೆ ಕ್ಲಾಸ್ ಇಲ್ಲ. ಪರಮೇಶಿ ಸರ್ ಬಂದಿಲ್ಲಿ ನಮಗೆಲ್ಲ ಕ್ಲಾಸ್ ಇದನ್ನ ಮಾಡ್ಕೊಂಡು ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟೈತೆ, ನಾವು ಆಟ ಆಡೋಕ್ಕಾಗಲ್ಲ, ಪ್ರೇಯರ್ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ
ಸತ ಇಲ್ಲಿವರೆಗೂ ಬರ್ತಾವೆ ಮೊಣಕಾಲ್ವರೆಗೂ.
ಹಾಂ
ಆಮೇಲೆ ಆಟ ಆಡ್ತಿರುವಾಗ ತಿರ್ಗಾ ಕೊಚ್ಚಿಗೆ ಬಿದ್ರೆ ಏನನ್ನ ಏಟಾದ್ರೆ ಆಸ್ಪತ್ರೆಗೆ ಬರ್ತೀವಿ ಅಂತ.
ಹಾಂ ಹಾಂ
ಅದಕ್ಕೆ ನಾವೆಲ್ಲ ಪರಮೇಶ್ವರ್ ಸರಿಗೆ ಹೇಳಿದ್ರೆ ಮಣ್ಣು ಒರೆಸಿ ಎಲ್ಲ ಇದನ್ನ ಮಾಡ್ಕೊಂಡು ಕೊಡ್ಬೇಕಂತ ಹೇಳ್ತಿದ್ದೀವಿ.
ಹಾಂ
ಪರಮೇಶ್ವರಯ್ಯ ಇನ್ನೂ ಬಂದಿಲ್ಲ ಅಂಕಲ್ಲು.
ಹಾಂ
ನಾವು ಅದಕ್ಕೆ ಇಲ್ಲಿ ಕೂತಿದ್ದೀವಿ. ಬಂದ್ರೆ ಇನಾಗ್ರೇಷನ್ ಮಾಡಿದ್ರೆ ನಾವು ಹೊಸ ಸ್ಕೂಲ್ಗೆ ಹೋಗಿ ಕೂತ್ಕೊಬೋದು.
ಹಾಂ. ಆಮೇಲೆ
ಕ್ಲಾಸ್ ಇಲ್ಲ ನಮಗೆ, ಇಲ್ಲೆಲ್ಲ ಕುತ್ಕೊಂತೀವಿ ಆಚೆ. ಅದಕ್ಕೆ
ಹಾಂ, ಮಳೆ ಬಂದರೆ ಎಲ್ಲಿ ಕೂತ್ಕೊಳ್ತೀರಾ?
ಮಳೆ ಬಂದ್ರೆ ಇಲ್ಲೇ ಕುತ್ಕೊಂತೀವಿ.
ಮಳೆ ಬಂದರೆ ಇಲ್ಲೇನಾ?
ಮಳೆ ಬಂದ್ರೆ ಇಲ್ಲೆಲ್ಲ ಆದ್ರೆ ನಾವು ಬೇರೆ ಸ್ಕೂಲಕ್ಕೆ ಕಂಬೈಂಡ್ ಆಗ್ತೀವಿ, ಇಲ್ಲಾಂದ್ರೆ ಬೇರೆ ಕ್ಲಾಸಲ್ಲಿ ಕಂಬೈಂಡ್ ಆಗ್ತೀವಿ.
ಹಾಂ
ಕಮಂಡ್ ಇದ್ರೆ ಮಾತ್ರ.
ಹಾಂ ಹಾಂ.
ಶಾಲೆ ಹೊಳವನಹಳ್ಳಿ SDMC ಉಪಾಧ್ಯಕ್ಷರು. ನಮ್ಮದು ಶಾಲಾ ಆವರಣ ತುಂಬ ಆವಾಗಲೇ ಒಂದು ಸುಮಾರು ಬಿಲ್ಡಿಂಗ್ ಸ್ಟಾರ್ಟ್ ಆದಾಗಿಂದ ಅವಾಗಿಂದ ಇದು ಸ್ವಲ್ಪ ಎಲ್ಲ ಕಾಂಟ್ರಾಕ್ಟ್ರು ಮಣ್ಣು ಅದು ಹೊಡ್ಕೊಂಡೆಲ್ಲ ಗುಂಡಿಗಳಾಗ್ಬಿಟ್ಟಿದ್ದಾವೆ. ಅವ್ರಿಗೆ ಹೇಳಿದ್ರು ಯಾವುದೇ ರೀತಿ ಅವರು ಕ್ರಮ ಕೈಗೊಳ್ತಿಲ್ಲ. ಮಣ್ಣು ಹೊಡ್ಸ್ರಿ ಅಂತ ಹೇಳಿದ್ರು, ಮಣ್ಣು ಹೊಡ್ಸಿಲ್ಲ, ಏನಿಲ್ಲ. ಇದರಿಂದ ಮಕ್ಳಿಗೆ ಆಟ ಆಡೋದಕ್ಕೆ, ಈಗ ಪ್ರೇಯರ್ ಮಾಡೋದಕ್ಕೂ ಕೂಡ ಜಾಗ ಇಲ್ಲ, ಆ ಥರ ಪರಿಸ್ಥಿತಿ ಆಗುತ್ತೆ. ಆ ಜೊತೆಯಲ್ಲಿ ಮೊನ್ನೆ ಗ್ರಾಮ ಪಂಚಾಯತಿಯಿಂದ ನಮ್ಮ PDO sir ಒಂದು 20 ಲೋಡ್ ಮಣ್ಣು ಹೊಡ್ಸಿದ್ರೆ ಅದು ಸಾಕಾಗಿಲ್ಲ. ಇನ್ನೂ ಒಂದು 50 ಲೋಡ್ ಮಣ್ಣು ಬೇಕಾಗಿಲ್ಲ. ಎಲ್ಲ ಮಣ್ಣು ಹೊಡ್ಸಿದ್ರೆ ಇಲ್ಲೇನು ನೀರೆಲ್ಲ ನಿಂತ್ಕೊಂಡಾಗ ಆಚೆ ಹೋಗಿ ಮಕ್ಕಳಿಗೆ ಆಟ ಆಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಸುಮಾರು 264 ಜನ ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು. ನಮ್ಮ ಕಾಂಟ್ರಾಕ್ಟ್ರು ಬಿಲ್ಡಿಂಗ್ ಮಾತ್ರ ಮಾಡಿದ್ರು ಅಷ್ಟೇ, ತಿರ್ಗಾ ನಮ್ಮ ಮೈದಾನನ ಕ್ಲೀನ್ ಮಾಡಿಕೊಟ್ಟಿಲ್ಲ. ಆ ಸಂಬಂಧಪಟ್ಟ ಕಂಡಕ್ಟ್ರು ಬಂದು ಈ ಮೈದಾನನ ಸರಿಯಾಗಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಶಾಲಾ ಪರವಾಗಿ ಕೇಳ್ಕೊತೀನಿ.